ಕೆಲವೊಂದ್ಸರ್ತಿ ಏನಾಗಲ್ಲ, ನೀವು ಲೆಕ್ಕಕ್ಕಿಡಲ್ಲ, ಆಲೋಚನೆ ಮಾಡಲ್ಲ. ಯಾಕೆ ಗೊತ್ತಾ ಪ್ರಿಯವಾದವರೇ, ಯೌವನ ಪ್ರಾಯದಲ್ಲಿರ್ತಕ್ಕಂಥ ನೀವು ದೇವರ ಮಾತಿಗೆ ನೀವು ವಿಧೇಯರಾಗಿ ಜೀವಿಸದೆ ದೇವರ ಮಾತುಗಳನ್ನು ಅಲಕ್ಷ್ಯ ಮಾಡಿದರೆ ಹಠಾತ್ತನೆ ಬರುವ ಆಪತ್ತಿಗೆ ತುತ್ತಾಗಬೇಕಾಗುತ್ತೆ. ಅದಕ್ಕಾಗಿ ನೀವು ಹೆಂಗಿರ್ಬೇಕು? ಜಾಗೃತವಾಗಿರ್ಬೇಕು. ಪ್ರೇಸ್ ಯಾವ ದೇವರು ಕಳಿಸಲ್ಲ. ನಿಮ್ಮ ಪಾಪವೇ ನಿಮ್ಮನ್ನೇನ್ ಮಾಡುತ್ತೆ? ಬಲಿಯೊಳಗಾಕುತ್ತೆ. ನೀವು ಮಾಡತಕ್ಕಂಥ ಅಹಂಕಾರದ ಪದ್ಧತಿಗಳು ಅವೇ ನಿಮ್ಮನ್ನೇನ್ ಮಾಡ್ತವೆ? ನಿಮ್ಮನ್ನ ಆಹುತಿಗೆ ತರ್ತವೆ. ನೀವು ಮಾಡುವಂತ ಪಾಪ ಕಾರ್ಯಗಳೇ ನಿಮ್ಮನ್ನ ಏನ್ ಮಾಡ್ತವೆ? ನಾಶನಕ್ಕೆ ಗುರಿ ಮಾಡ್ತವೆ. ಪ್ರಿಯವಾದವರೇ, ಆ ಹುಡುಗ ಹೋಗಿದ್ದಾನೆ. ಆದ್ರೆ ಓವರ್ಟೇಕ್ ಮಾಡ್ಬೇಕಂತ ಮುಂದೆ ಲಾರಿ ಹೋಗ್ತಾ ಇದೆ. ಆ ಲಾರಿ ಸೈಡ್ ಹಚ್ಚಿ ಮುಂದೆ ಹೋಗ್ಬೇಕಂತಂದ್ರೆ ಆ ಕಡೆಲಿದ್ದ ಫೋರ್ಸ್ ಆಗಿ ಒಂದು ಏನ್ ಬರ್ತಾ ಇದೆ, ಯಾವ್ದ್ರಿ ಕ್ರೋಶರ್ ಬರ್ತಾ ಇದೆ. ಆ ಕ್ರೋಶರಿಗೆ ಹಾಕ್ಬಿಟ್ಟು ಆ ಹುಡುಗ ಡೆತ್ ಆಗಿಬಿಟ್ನ ಪ್ರಿಯರು. ವಿಚಿತ್ರ. ಅದಕ್ಕೆ ಜಾಗೃತವಾಗಿರ್ರಿ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಇನ್ನೂ ಒಂದು ನಾನು ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಇದು ನಡೆದದ್ದು ಗಿಣವಾರದ ಹುಡುಗನ ಸಂಗತಿ. ನಾವು ಅಕ್ಕಪಕ್ಕದ ಹಳ್ಳಿಯಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ನಾನು ಹೇಳ್ತಾ ಇದ್ದೀನಿ. ಹಲ್ಲೆಲೂಯಾ. ತಿಮ್ಮಾಪುರ ಗ್ರಾಮ, ಆಟೋ ಓಡಿಸ್ತಾ ಇದ್ದಾನೆ. ಯೌವನಸ್ಥ, ಮುದುಕಲ್ಲ, ಯೌವನಸ್ಥ. ಅದರಲ್ಲಿ ಈ ಮೃತ್ಯುಂಜಯ ಮಠಕ್ಕೆ ಬರುವಂತವ್ರು ಅದೇ, ಅವರ ಮನೆ ಬಿಟ್ಟು ಹೊರಗೆ ಹೋದ್ರೆ ಹಣೆ ಮೇಲೆ ಮುದ್ರೆ ಹಾಕೊಂಡು ಹೋಗ್ತಾರ ಪ್ರಿಯರು. ಪೋತ್ನಹಳ್ಳಿಂದ ಬರಬೇಕಾದ್ರೆ ಏನಾಗಿದೆ ಗೊತ್ತಾ? ಫುಲ್ ಡ್ರಿಂಕ್ ಹಾಕ್ಯಾನ ಈ ಹುಡುಗ, ಸ್ವಲ್ಪ ಡ್ರಿಂಕ್ ಹಾಕ್ಬಿಟ್ಟನ. ಯವನಸ್ಥ ಹುಡ್ರು ಏನ್ ಮಾಡೋಕ್ಕಾಗಲ್ಲ. ಈಗ ಅದು ಕುಡಿತಕ್ಕಂಥದ್ದು ಹೆಂಗಾಗ್ಬಿಟ್ಟದ ಅಂದ್ರೆ ಸೋಡಾದಂಗೆ ಆಗ್ಬಿಟ್ಟದ, ಶರ್ಬತ್ತಾದಂಗೆ ಆಗ್ಯದ. ಬರ್ತಾ ಇದ್ದಾನೆ, ಸ್ಪೀಡಾಗಿ ಬರ್ತಾ ಇದ್ದಾನೆ. ಯಾವುದೋ ಒಂದು ಅದಕ್ಕೆ ಡ್ಯಾಶ್ ಕೊಟ್ಟಿದ್ದಾನೆ ಪ್ರಿಯರೇ. ಸ್ಪಾಟ್ ಡೆತ್ ಆಗಿನ ಹುಡುಗ. ಅದರಲ್ಲಿ ಇರ್ತಕ್ಕಂಥ ಇಬ್ಬರಿಗೆ ಗಾಯ ಕೂಡ ಆಗಿಲ್ಲ ಪ್ರಿಯರೇ. ಯಾಕೆ ಗೊತ್ತಾ? ಅವರು ಮೃತ್ಯುಂಜಯ ಮಠಕ್ಕೆ ಬಂದು ರಕ್ಷಣೆ ಆಗಿರ್ತಕ್ಕಂಥ ಆ ಒಂದು ಮುದ್ರೆಯನ್ನು ಹಾಕೊಂಡಿದ್ದಾರೆ. ಎಲ್ಲರೂ ಗಟ್ಟಿ ನೀವು ಎಲ್ಲಿಗೆ ಹೋಗ್ರಿ, ನೀವು ಯಾರೇ ಆಗಿರ್ರಿ, ನೀವು ಆಶೀರ್ವಾದ ತೈಲವನ್ನು ನೀವು ತೆಗೆದುಕೊಂಡು ಹೋಗ್ರಿ ಪ್ರಿಯರೇ. ಅದು ಮುದ್ರೆ ಹಾಕೊಂಡು ನೀವು ಮನೆ ಬಿಡಬೇಕು. ಯಾರೇ ಆಗಿರ್ಲಿ, ಎಲ್ಲರೂ ಬಂದ್ರೆ ನಾವು ಕೊಡ್ತೀವಿ. ಕೆಲವರು ತಂದೆ ತಾಯಿಗಳು ದೇವರ ವಾಕ್ಯಕ್ಕೆ ವಿರೋಧವಾಗಿ ನಡ್ಕೊಂತಾರೆ, ವಿರೋಧ ವ್ಯಕ್ತಪಡಿಸ್ತಾರ. ಅವ್ರ ಮಕ್ಕಳು ಬಂದು, ಅಪ್ಪ ಅಭಿಷೇಕ ತೈಲ ಬೇಕು, ಹಾ ಬಾರಪ್ಪ ತಗೊಂಡೋಗು, ಪ್ರಾರ್ಥನೆ ಮಾಡಿಕೊಡ್ತೀವಿ ನಾವು. ಪ್ರಿಯವಾದವರೇ, ಮಂತ್ರದಲ್ಲಿ ತಂತ್ರ, ಮಂತ್ರದಲ್ಲಿ ಶಾಪ, ಮಂತ್ರದಲ್ಲಿ ಅನೇಕ ತರವಾಗಿದೆ. ಪ್ರಾರ್ಥನೆಯಲ್ಲಿ ಹಂಗಿಲ್ಲ. ಎಲ್ಲೂ ಗಟ್ಟಿ ಚಪಟ್ನ.
ಪ್ರಾರ್ಥನೆ ಏನು ಪ್ರಾರ್ಥನೆ? ದೈವ ಸೇವಕರು ಮಾಡೋ ಪ್ರಾರ್ಥನೆ ಏನು? ರಕ್ಷಣೆಯ ಪ್ರಾರ್ಥನೆ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಯಾವತ್ತಿಗೂ ಇನ್ನೊಬ್ಬರಿಗೆ ಅಪಾಯ ಆಗಲಂತ ಯಾರೂ ಪ್ರಾರ್ಥನೆ ಮಾಡಬಾರ್ದು. ಯಾರೇ ಆಗಿರ್ಲಿ, ನಿಮ್ಮನ್ನು ದ್ವೇಷಿಸಿರ್ಲಿ, ದೂಷಿಸಿರ್ಲಿ, ಏನೇ ನಿಮಗೆ ಅಪಾಯ ತಂದು ಒಡ್ಡಿರ್ಲಿ ಅವರು, ದೇವರೇ ಅವರ ಕಣ್ಣುಗಳ ತೆರೆಯಲ್ಪಡ್ಲಿ, ಅವ್ರನ್ನ ರಕ್ಷಣೆ ಮಾಡಪ್ಪ. ಯಾಕೆ ಗೊತ್ತಾ? ಸೈತಾನನು ಅವರಲ್ಲಿ ಏನಾಗಿದ್ದಾನೆ? ಲೀನವಾಗಿದ್ದಾನೆ. ಅವನಿಗೂ ಬೆಂಕಿ ಅಗ್ನಿ ನರಕ, ಇವರು ಕೂಡ ನರಕಕ್ಕೆ ಹೋಗ್ತಾರೆ ಸ್ವಾಮಿ. ಅವ್ರನ್ನ ರಕ್ಷಣೆ ಮಾಡಂತೇಳಿ ಏನ್ ಮಾಡ್ಬೇಕು? ನಾವು ಕೇಳಬೇಕು ಪ್ರಾರ್ಥನೆ. ಯಾವಾಗ ನಾವು ಈ ಪ್ರಾರ್ಥನೆ ಮಾಡ್ತೀವೋ ಆವಾಗಲೇ ನಮ್ಮ ಪ್ರಾರ್ಥನೆಯನ್ನ ದೇವ್ರು ಏನ್ ಮಾಡ್ತಾರೆ? ಕೇಳ್ತಾರೆ. ಪ್ರಿಯ ಎಲ್ಲರೂ ಗಟ್ಟಿ ಅಲ್ಲೆಲೂಯ್ಯ. ದೇವರಿಗೆ ಮಹಿಮೆ ಉಂಟಾಗಲಿ. ಒಂದೇ ಒಂದು ವಾಕ್ಯ, ನೂರ ಮೂವತ್ತೆರಡು ಹದಿನಾಲ್ಕು ಹದಿನೈದು. ಕೀರ್ತನೆ ನೂರ ಮೂವತ್ತೆರಡು ಹದಿನಾಲ್ಕು ಹದಿನೈದು. ಮೃತ್ಯುಂಜಯ ಮಠದಲ್ಲಿ ಆತನು,
ಆತನು ಇದು ನನ್ನ ಶಾಶ್ವತ ಸ್ಥಾನ.
ಆತನಂದ್ರೆ ಯಾರ್ರಿ?
ದೇವರು.
ದೇವರು. ಬಡಗಿರ ಕೈಯಾಗ ಉಂಟಾಗೋ ದೇವರಲ್ಲ, ಅಥವಾ ದೇವರು ದೇವರುಗಳಲ್ಲ. ಅಲ್ಲಿಲ್ಲಯ್ಯ. ಘಂಟಾಘೋಷವಾಗಿ ಹೇಳ್ಬೋದು, ಆ ದೇವರನ್ನ ನೀನ್ ನಂಬಿದ್ರೆ, ನಿನ್ನ ಸೃಷ್ಟಿ ಮಾಡಿದ ದೇವರು ನೀನ್ ನಂಬಿದ್ರೆ ಎಲ್ಲಿ ಹೋದ್ರೆ ಭಯವಿಲ್ಲ. ಇದು ಶರೀರ ಆತ್ಮದ ಅಂಗಿಯಾಗಿದೆ. ಪ್ರೇಸಲ್ಲ. ಈ ಅಂಗಿ ಹರಿದ ಮೇಲೆ, ಶರೀರದ ಮೇಲೆ ಅಂಗಿ ಹರಿದು ಹೋದಾಗ ಹೆಂಗ್ ಬಿಸಾಕ್ತವೋ ಅದೇ ಪ್ರಕಾರವಾಗಿ ಆತ್ಮ ಶರೀರವೆಂಬ ಅಂಗಿ ಹರಿದು ಹೋದಾಗ ಇದು ಬಿಸಾಕಿ ಹೋಗ್ಬಿಡುತ್ತದೆ. ಅರ್ಥ ಆದ್ರೆ? ಆದ್ರೆ ಅಡ್ವಾನ್ಸ್ ಈ ಶರೀರ ಏನು ಮಾಡುತ್ತೆ ಗೊತ್ತಾ? ಈ ಅಂಗಿ ಹರಿದ್ರೆ ಇನ್ನೊಂದು ಅಂಗಿ ಸ್ಟಾಕ್ ಇಟ್ಕೊಂಡಿರುತ್ತೆ. ಆತ್ಮಕ್ಕೆ ಎರಡು ಅಂಗಿ, ಒಂದು ಚಲೋ ಅಂಗಿ, ಹಲ್ಲೆಲೂಯ, ಒಂದು ಕೊಳಕ ಅಂಗಿ. ಒಬ್ಬ ಭಿಕ್ಷುಕ ಇರ್ತಾನೆ, ಮೈಯೆಲ್ಲ ಕೊಳಕು ಪ್ರಿಯರೇ, ಎಲ್ಲ ಮಣ್ಣು ಎರಚ್ಕೊಂಡಿದ್ದಾನೆ, ಅರೆ ಬರೆ ಬಟ್ಟೆಗಳು. ಮದಿ ಸಂಭ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ. ಎಲ್ರು ಮದಿ ಸಂಭ್ರಮಕ್ಕೆ ಹೆಂಗ್ ಹೋಗ್ತಾರ್ರಿ? ಹೆಂಗ್ ಹೋಗ್ತಾರೆ? ಟಿಪ್ ಟಾಪ್ ಆಗಿ ಹೋಗ್ತಾರೆ. ಎಲ್ರು ಗಟ್ಟಿದವ್ರು ಹೋಗ್ತಾರ ಇಲ್ಲ? ನೀವಂತೂ ಬಿಳಿ ಡ್ರೆಸ್ ಅದು ಖಡಕ್ ಆಗಿರ್ಬೇಕು, ಹಂಗೆ ಇಸ್ತಿರ್ ಬಸ್ತಿರ್ ಎಲ್ಲ ಮಾಡ್ಕೊಂಡು ಮಸ್ತ್, ಹೌದಾ? ಆಮೇಲೆ ಶರ್ಟ್ ಗಿಂಟ್ ಎಲ್ಲ ಹೊಡ್ಕೊಂಡು, ಹೌದ್ರಿ? ಏ ರಾಜ ಟಿವಿ ಮೇಲೆ ಹೋಗ್ತೀರಿ ಎಲ್ಲ ಗಟ್ಟಿ ಜೋಶ. ಈಗ ನಿಮ್ಮನ್ನು ಹೇಳೋದೇ ಬೇಕಾಗಿಲ್ಲ, ದೇವತೆಗಳಾದಂಗೆ ಆಗಿಬಿಡ್ತೀರಿ ನೀವು, ದೇವದೂತರು, ದೇವತೆಗಳು. ಹಲ್ಲೆಲೂಯಾ. ಯಾಕೆ ಗೊತ್ತಾ? ಇವ್ರು ರೆಡಿ ಆಗ್ಬೇಕಾದ್ರೆ ಎರಡು ತಾಸು ಬೇಕು, ನೀವು ರೆಡಿ ಆಗ್ಬೇಕಾದ್ರೆ ಹದಿನೈದು ನಿಮಿಷ ಬೇಕು.
ಹಲ್ಲೆಲೂಯಾ. ಅಂಥದ್ರಲ್ಲಿ ಅಲ್ಲಿ ಕೊಳಕಾಗಿ ಬಟ್ಟೆಗಳನ್ನು ಹಾಕೊಂಡಿರ್ತಕ್ಕಂಥ ವ್ಯಕ್ತಿ ಹೊರಗಡೆ ಇದ್ದಪ್ಪ ಅಂದ್ರೆ ಆ ಆ ವ್ಯಕ್ತಿಯನ್ನ ಯಾರಾದ್ರೂ ಒಳಗಡೆ ಕರೀತಾರಾ? ಅದೇ ಪ್ರಕಾರವಾಗಿ ಈ ಲೋಕದಲ್ಲಿರ್ತಕ್ಕಂಥ ಒಂದು ಒಂದು ಏನು ಫಂಕ್ಷನ್ ಅಲ್ಲೇ ಅಂತ ಆ ಪ್ರಕಾರ ಕರಿಲಾರ್ದಂಗಿದ್ದಾರೆ. ಪರಲೋಕ ರಾಜ್ಯ ಪರಿಶುದ್ಧವಾಗಿರುವಂಥದ್ದು. ಆ ಲೋಕಕ್ಕೆ ಹೋಗ್ಬೇಕಾದ್ರೆ ಇನ್ನೆಷ್ಟು ಪರಿಶುದ್ಧವಾಗಿರ್ಬೇಕು. ಎಲ್ಲ ಗಟ್ಟಿ ಐತೆ ಬಚ್ಚನ. ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆತನು ಆತನು ಯಾರು ಸೃಷ್ಟಿ ಮಾಡಿದ ಮಹಾದೇವರು. Praise the Lord.
Hallelujah.
ಆ, ಆತನು
ಇದು ನನ್ನ ಶಾಶ್ವತ ಸ್ಥಾನ.
ಇದು ನನ್ನ ಶಾಶ್ವತ ಸ್ಥಾನ.
ಶಾಶ್ ಹಲ್ಲೆಲೂಯಾ.
ಹಲ್ಲೆಲೂಯಾ. ಯಾವ ಸ್ಥಾನ ಅಂತದ?
ಶಾಶ್ವತ ವಾಸಸ್ಥಾನ,
ಶಾಶ್ವತ ಶಾಶ್ವತವಾದ ಸ್ಥಾನ,
ಶಾಶ್ವತ ವಾಸಸ್ಥಾನ.
ಶಾಶ್ವತ ವಾಸಸ್ಥಾನ.
ಇಲ್ಲೇ ಇರುವೆನು, ಇದು ನನಗೆ ಇಷ್ಟವು.
ಇಲ್ಲೇ ಇರುವೆನೋ. ಆ ಇದು ನನಗೆ ಇಷ್ಟ. ಯಾರಿಗೆ ಇಷ್ಟ? ಆ, ಭೂಲೋಕದಲ್ಲಿ ಅನೇಕ ದೇವ, ಆದ್ರೆ ಸೃಷ್ಟಿಕರ್ತನ ಧ್ಯಾನ ಮಾಡುವ ಮಠ ಇದು ಮೃತ್ಯುಂಜಯ ಮಠ. ಎಲ್ಲರೂ ಗಟ್ಟಿ ಚಪ್ಪು. ಯಾರು ಪರಿಪೂರ್ಣವಾಗಿ ದೇವರನ್ನು ನಂಬಿರ್ತಾರೋ, ಶರೀರವನ್ನು ದೇವರಿಗೆ ಅರ್ಪಣೆ ಮಾಡಿದ ಶರೀರದ ಕೋರಿಕೆಗಳನ್ನು ಸಂಪೂರ್ತಿಯಾಗಿ ನಿರ್ಗಮನ ಮಾಡಿ ಆತ್ಮದ ಕೋರಿಕೆಗಳನ್ನ ಇಷ್ಟವನ್ನ ಯಾರು ಹಿಡ್ಕೊಂಡು ನಡೀತಾರೋ, ಪರಿಶುದ್ಧವಾಗಿ ಜೀವಿಸಬೇಕಂತ ಆಸೆ ಪಡ್ತಾರೋ, ಪರಿಶುದ್ಧವಾದ ಮಾತುಗಳನ್ನ ಆಡೋದಕ್ಕಾಗಿ ಇಷ್ಟಪಡ್ತಾರೋ, ಅವರಿಗೆ ಅವರ ಹೃದಯದಲ್ಲಿ ಇದು ನನ್ನ ಇಷ್ಟ ಅಂತಾನೆ ದೇವರು. ಎಲ್ಲ ಗಟ್ಟಿ ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ.
ಆಮೇನ್.
ಆ ಇದು ನನ್ನ ಶಾಶ್ವತ ವಾಸಸ್ಥಾನ, ಇಲ್ಲೇ ಇರುವೆನು, ಇದು ನನಗೆ ಇಷ್ಟವು.
ಇಲ್ಲೇ ಇರುವೆನು, ಇದು ನನಗೆ ಇಷ್ಟವು, ಇದರ ಆದಾಯವನ್ನು ಆಶೀರ್ವದಿಸುವೆನು.
ಆ ಇದರ ಆದಾಯ ಮೃತ್ಯುಂಜಯ ಮಠಕ್ಕೆ ಯಾರ್ಯಾರು ಧಾನ್ಯವನ್ನು ಸಮರ್ಪಣೆ ಮಾಡಿದರೋ ಅವರಿಗೆಲ್ಲರಿಗೆ ಆಶೀರ್ವಾದ ಬಿಡುಗಡೆ. ಬೈಬಲ್ಲ ಮಳೆ ಬರ್ಲಾರ್ದತ್ನ ಕೇಳ್ತಾರ, ಮಾಡೋದೆಲ್ಲ ಮಾಡ್ತಾರೆ, ಎಲ್ಲ ಮಾಡಿದ್ಮೇಲೆ ಏನಪ್ಪ ನಿಮ್ ತಾತ ಏನಂತಾರಪ್ಪ, ನೀವು ಬಂದು ಕೇಳ್ರಪ್ಪ ಅಂತ ಅಂತಾರೆ ಕೆಲವರು.
ಹಲ್ಲೆಲೂಯಾ.
ಏ ನಾವು ಕೇಳಿದ್ರೆ ನೀವು ಓದ್ತಿರಲ್ಲ ಕೇಳ್ರ, ಮತ್ತೆ ಮಳೆ ಬರಂಗ ಹೆಂಗ ಆಗಲ್ಲ. ಮಳೆ ಬಂದ ಮೇಲೆ ಅವ ಏ ಬಂದಂಗ್ ಬರಂಗ್ ಬಂದದ್ ಬಿಡೋದ. ಅರ್ಥ ಮಾಡ್ಕಿರ್ ಪ್ರಿಯವಾದವ್ರೆ, ನಾವು ದೇವ್ರನ್ನ ಕೇಳ್ಬೇಕಾದ್ರೆ ಏನೋ ಕಾಯಿ ಕರ್ಪೂರ ನೀರ್ ಹಾಕಿ ಕೇಳಂಗಿಲ್ಲ. ಅದಕ್ಕೆ ನೀರೇನು ಕಡಿಮೆ ಇಲ್ಲ ದೇವ್ರಿಗೆ. ನೀರೇ ಸೃಷ್ಟಿ ಮಾಡ್ಯಾನ, ಎರಡು ಗಡ್ಡಿ ಜೊತೆ ಭೂಮಿ ಹತ್ರ ಸೃಷ್ಟಿ ಮಾಡ್ಯಾನ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ.
ಆಮೆನ್.
ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಹಲ್ಲೆಲೂಯಾ.
ಜೈ. ಹಲ್ಲೆಲೂಯಾ.
ಆ ದೇವರು ಒಳ್ಳೆ ದೇವರು.
ಆದಾಯವನ್ನು ಏನ್ ಮಾಡ್ತೇನೆ ನಾನು?
ಆಶೀರ್ವದಿಸು.
ಆಶೀರ್ವಾದ ಮಾಡ್ತೇನೆ. ಅವರೆಲ್ಲ ಕೇಳಿದ್ದಾರೆ, ಮಳೆ ಕೇಳಿದ್ದಾರೆ, ಆದರೆ ಮಂದಿರಕ್ಕೆ ದೇವರು ಕೊಟ್ಟಿರ್ತಕ್ಕಂಥ ಧಾನ್ಯವನ್ನ ಒಂದು ಸಾರಿ ಒಬ್ಬರಾದ್ರೂ ತಗೊಂಡು ಬಂದಾರ ಹೊರಗಡೆ ಇದ್ದವರು? ಇಲ್ಲ. ಕೇಳ್ತಾರೆ, ಬೇರೆ ಸುಖ ಬೇಕು, ಸುಖ ಬೇಕು. ಸಾವು ಯಾವಾಗ ಬರುತ್ತೋ ಗೊತ್ತಿಲ್ಲ, ಸತ್ರ ನೀನ್ ಎಲ್ಲಿಗೆ ಹೋಗ್ತೀಯ ಗೊತ್ತಿಲ್ಲ. ಸತ್ತ ನಂತರ ಸುರಕ್ಷಿತವಾದ ಸ್ಥಳಕ್ಕೆ ಮುಟ್ಟಿಸುವ ಮಠವೇ ಮೃತ್ಯುಂಜಯ ಮಠ. ಬರೋದಲ್ಲ.
Hallelujah.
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 ಪ್ರತ್ಯಕ್ಷವಾಗಿ ದೇವ ದೇವರ ನಿನ್ನ ಸಂಗಡ ಮಾತಾಡುವಂತ ಪ್ರತ್ಯಕ್ಷತೆಯನ್ನು ತೋರ್ಪಡಿಸುವ ಮಠವೇ ಮೃತ್ಯುಂಜಯ ಮಠ. Praise the Lord.
Hallelujah.
Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ.
Amen.
ಆಮೇನ್. ನೀವು ಆಶೀರ್ವಾದ ಹೊಂದ್ಕೋಬೇಕಾ? ನಿಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಧಾನ್ಯವನ್ನ, ಅದ್ರ ಮೇಲಿರ್ತಕ್ಕಂಥ ಶಾಪ ಹೋಗ್ಬೇಕಾ? ಕೆಲವರಂತಾರೆ ಎಷ್ಟು ದುಡಿದ್ರೆ ಏನಾಗ್ಬೋದ್ರೆ ರೊಕ್ಕ ಉಳಿವಲ್ದು. ಹೌದು, ಹತ್ತರಲ್ಲಿ ಒಂದು ಭಾಗ ದೇವ್ರದ್ದು ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಕೊಟ್ಟಿರಿ, ನೀವು ಖರ್ಚು ಮಾಡಿರಿ. ನೀವು ಎದಕ್ಕೆ ಖರ್ಚು ಮಾಡಿರಿ? ತಿನ್ನೋದು, ಕುಡಿಯೋದು. ಅದು ಸೃಷ್ಟಿಕರ್ತನಿಗೆ ನೀವು ಖರ್ಚು ಮಾಡಿದ್ದೀರಾ? ಸೃಷ್ಟಿಕರ್ತನ ಒಂದು ಕಾರ್ಯಗಳಂದ್ರೆ ಪಾಪದಿಂದ ಬಿಡುಗಡೆ ಮಾಡೋದಕ್ಕಾಗಿ, ಸುವಾರ್ತೆ ಸಾರುವುದಕ್ಕಾಗಿ, ದೇವರ ವಾಕ್ಯಕ್ಕಾಗಿ, ಅನೇಕ ಆತ್ಮಗಳು ನರಕದಿಂದ ರಕ್ಷಿಸುವುದಕ್ಕಾಗಿ ಪ್ರಯಾಸ ಪಡುವಂತ ದೈವ ಸೇವಕರಿಗೆ ಕೊಟ್ಟು ನೀವು ಸಹಕರಿಸಿದ್ದೀರಾ? ನಿನ್ನ వంతು ಏನಿದೆ ದೇವಲೋಕದಿಂದ ಭೂಲೋಕಕ್ಕೆ ದೇವರು ಕಳಿಸಿದ್ದಾನೆ. ಯಾಕೆ ಗೊತ್ತಾ? ಅನೇಕ ಮಾನವರು ನರಕಕ್ಕೆ ಹೋಗ್ತಾ ಇದ್ದಾರೆ, ಅವರು ರಕ್ಷಣೆ ಮಾಡುವ ಬಾಧ್ಯತೆ ನಿನಗಿದೆ. ಒಂದು ವೇಳೆ ನಿನಗೆ ಒಂದು ವೇಳೆ ಹೋಗಿ ಆ ಆ ಕಾರ್ಯ ಮಾಡಕ್ ಆಗ್ಲಾರ್ದಂಗಿದ್ರೆ ಮಾಡುವಂತವರಿಗೆ ನೀನೇನ್ ಮಾಡ್ಬೇಕು? ಸಹಕಾರ ಮಾಡಬೇಕು. ಎಲ್ಲರೂ ಗಟ್ಟಿ ತಪ್ಪು. ಅನೇಕ ಕಡೆ ಹೋಗಿ ವಾಕ್ಯ ಸುವಾರ್ತೆ ಸಾರ್ಬೇಕು. ಸಾರ್ಬೇಕಾದ್ರೆ ಏನ್ ಬೇಕು? ದುಡ್ಡು ಬೇಕು. ಮೈಕ್ ಸೆಟ್ಟು, ಆಮೇಲೆ ಎಲ್ಲ ಫಂಕ್ಷನ್ಗಳು ಮಾಡ್ಬೇಕಾದ್ರೆ ಅದಕ್ಕೆ ಏನ್ ಬೇಕು? ದುಡ್ಡು ಬೇಕು. ಆ ದುಡ್ಡು ಬೇಕಾದ್ರೆ ನೀವೇನ್ ಮಾಡ್ಬೇಕು? ಪ್ರಿಯವಾದವರೇ, ನೀವು ಪರಲೋಕ ರಾಜ್ಯದ ಕಾರ್ಯಗಳಿಗಾಗಿ ನಿಮ್ಮ ವೆಚ್ಚವನ್ನ, ನಿಮ್ಮ ಕಷ್ಟಾರ್ಜಿತವನ್ನ ಏನ್ ಮಾಡಬೇಕು? ಸಮರ್ಪಣೆ ಮಾಡಬೇಕು. Praise the Lord. ಆವಾಗ ಪರಲೋಕಕ್ಕೆ, ಪರಲೋಕದಲ್ಲಿ ಅತ್ಯಧಿಕ ಬಹುಮಾನ ದೇವರು ನಿಮಗೆ ಕೊಡ್ತಾನೆ. ಆಮೇಲೆ ಇನ್ನೊಂದು ವಿಶೇಷ ಏನು ಗೊತ್ತಾ? ಈ ಲೋಕದಲ್ಲಿ ಕೂಡ ನಿಮ್ಮನ್ನ ಉನ್ನತ ಮಟ್ಟಕ್ಕೆ ತರ್ತಾನೆ. ಎಲ್ಲರೂ ಗಟ್ಟಿ. ದಾವೀದನು ದೇವರಿಗೆ ಇಷ್ಟವಾದ ರೀತಿಯಲ್ಲಿ ನಡ್ಕೊಂಡ. ದಾವೀದನು ಹತ್ತರಲ್ಲಿ ಒಂದು ಪಾಲು ದೇವರಿಗೆ ಸಮರ್ಪಣೆ ಮಾಡಿದ. ಹತ್ತು ಕುರಿಗಳು ಈದ್ನಪ್ಪ ಅಂದ್ರೆ ಹತ್ತು ಕುರಿಗಳಿಗೆ ಒಂದು ಕುರಿ ಚೊಚ್ಚಲು ಯಾವ್ದು ಈದಿದೆ ಅಂದ್ರೆ ಆಯ್ತು, ಅದನ್ನ ಮೊದಲು ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದ. ಹತ್ತರಲ್ಲಿ ಒಂದು ಭಾಗ ದೇವರಿಗೆ, ಹತ್ತು ತಾಸಿಗೆ ಒಂದು ತಾಸು ದೇವರಿಗೆ ಸಮರ್ಪಣೆ. ದೇವರ ಧ್ಯಾನ ಮಾಡೋದಕ್ಕೆ, ದೇವರ ಹಾಡುಗಳು ಹಾಡುವುದಕ್ಕೆ, ದೇವರ ಕಾರ್ಯಗಳನ್ನು ಮಾಡೋದಕ್ಕೆ ನನಗೆ ಸಿದ್ಧ ಮನಸ್ಸು ಕೊಡು ಎಂಬುದಾಗಿ ದೇವರನ್ನ ಪ್ರಾರ್ಥಿಸೋದಕ್ಕೆ ಸಮಯವನ್ನ ನೇಮಕ ಮಾಡಿದ. ಆ ಪ್ರಕಾರ ನಡ್ಕೊಂಡ ಕುರಿ ಕಾಯುವ ದಾಯ ದಾವೀದ ಹೆಂಗದು ಗೊತ್ತಾ? ಮಹಾಜ್ಞಾನವು ಆತನಿಗೆ ದೇವರು ಕೊಟ್ಟನ ಪ್ರಿಯರೇ.
ಆತ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಆಗ್ಲಿಲ್ಲ, ಅಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಆಗುವಂತೆ ದೇವರ ಆಶೀರ್ವಾದ ಮಾಡಿದ್ರು ಪ್ರಿಯರೇ. ಪ್ರಿಯವಾದವರೇ, ನಲವತ್ತು ವರ್ಷ ನಲವತ್ತು ವರ್ಷ ಆತನ ಒಂದು ರಾಜ್ಯದಲ್ಲಿ, ಆ ದೇಶದಲ್ಲಿ ಶಾಂತಿಯಾಗಿತ್ತಂತ. ಎಲ್ಲ ಗಟ್ಟಿ ಇಟ್ಟುಬಿಡ್ರಿ. ಇಡೀ ಪ್ರಪಂಚಕ್ಕೆ ಪ್ರಥಮವಾಗಿ ಕಟ್ಟಲ್ಪಟ್ಟಿರ್ತಕ್ಕಂಥ ಮಂದಿರ, ಬಂಗಾರದ ಮಂದಿರ, ದೇವರು ದರ್ಶನ ಕೊಟ್ಟು ಕಾಲಿಟ್ಟ ಮಂದಿರ ಅದೇ ಯೆರೂಸಲೇಮು ಪ್ರಿಯರೇ. ಬೇಡಲ್ಲ, ದೇವರಿಗೆ ಮಹಿಮೆ ಉಂಟಾಗಲಿ. ಇಡೀ ಎಲ್ಲಾ ಧರ್ಮಗಳು ಒಪ್ಕೊಂತಾರೆ ದೇವರು ಕಾಲಿಟ್ಟ ಪ್ರದೇಶ ಅಮೇರಿಕ ಅಲ್ಲ, ಇಂಗ್ಲೆಂಡ್ ಅಲ್ಲ, ಭಾರತ ಅಲ್ಲ, ಮತ್ತೆ ಟೋಕಿಯೋ ಅಲ್ಲ, ಯಾವ ಪಾಕಿಸ್ತಾನ, ಯಾವ ಬೇರೆ ದೇಶಗಳು ಅಲ್ಲ. ಯಾವ ದೇಶ ಗೊತ್ತಾ? ಭೂಮಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಯೆರೂಸಲೇಮು. ಎಲ್ಲಿ ಬಿಟ್ಟಿತ್ತು? ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆ ದೇವರೇ ಈ ಮೃತ್ಯುಂಜಯ ಮಠದಲ್ಲಿ ಕಾಲಿಟ್ಟಿದ್ದಾನೆ ಪ್ರಿಯರೇ. ಎಲ್ಲಿ ಬಿಟ್ಟಿತ್ತು? ಜಾಗೃತವಾಗಿರ್ರಿ, ವಿಶ್ವಾಸದಿಂದ ಇರ್ರಿ, ನಂಬಿಕೆಯಿಂದ ಇರ್ರಿ, ಏಕಾಗ್ರತೆಯಿಂದ ದೇವರನ್ನ ಸಂಧಿಸ್ರಿ. ಅದ್ಭುತವಾಗಿ ದೇವರು ನಿಮ್ಗೆ ಏನ್ ಮಾಡ್ತಾನೆ? ಬಿಡುಗಡೆ ಮಾಡ್ತಾನೆ. ಒಬ್ಬರನ್ನೊಬ್ಬರು ಪ್ರೀತಿಯಿಂದ ನೋಡ್ಕೊಳ್ರಿ, ಯಾರನ್ನ ದ್ವೇಷಿಸಬಾಡ್ರಿ, ಯಾರನ್ನ ದೂಷಿಸಬಾಡ್ರಿ. ಯಾಕೆ ಗೊತ್ತಾ? ದ್ವೇಷ ಅನ್ನತಕ್ಕಂಥದ್ದು ಕಸ, ದೂಷಣೆ ಅನ್ನತಕ್ಕಂಥದ್ದು ಕಸ, ಹೊಟ್ಟೆ ಕಿಚ್ಚನ್ನತಕ್ಕಂಥದ್ದು ಕಸ, ಇನ್ನೊಬ್ಬರನ್ನ ಬೈತಕ್ಕಂಥದ್ದು ಕಸ. ಪ್ರಿಯವಾದವರೇ, ಕಸ ತಗೊಂಡು ತಿಪ್ಪಿಗೆ ಹಾಕ್ತೀವಿ, ಅದನ್ನ ಮನೆಗೆ ಇಟ್ಕೊಳ್ಳಲ್ಲ. ಮನೆಗಳ ಕಸ ಮನೆಗಿರಲ್ಲ ಅಂತೀವ, ಮನೆ ಬಿಟ್ಟು ಹೊರಗಾಕ್ತೀವಿ. ಯಾಕೆ? ಮನೆ ಸ್ವಚ್ಛವಾಗಿರ್ಬೇಕಂತ. ಈ ಮನೆಯಲ್ಲಿ ದೇವರು ಇಡಬೇಕಂತ ಇಷ್ಟಪಟ್ಟನ, ಇದರಲ್ಲಿ ಕಸ ಇತ್ತಪ್ಪ ಅಂದ್ರೆ ದೇವರು ಯಾವ ಪ್ರಕಾರವಾಗಿರ್ತಾನೆ ಅರ್ಥ ಮಾಡ್ಕೊರಿ ಪ್ರಿಯವಾದವ್ರೆ. ಸಮಾಧಾನ ಇರಲ್ಲ. ಈ ಕಸ ತೆಗೆದಾಕ್ರಿ, ಕಸ ತೆಗೆದಾಕ್ರಿ, ಇನ್ನೊಬ್ಬರನ್ನ ಕ್ಷಮಿಸ್ರಿ. ಅವಾಗ ನಿಮ್ಮ ತಪ್ಪುಗಳನ್ನ ದೇವರಿಗೆ ಹೇಳಿ ಕ್ಷಮಾಪಣೆ ಕೋರ್ರಿ, ಅವಾಗ ದೇವರು ಸಮಾಧಾನ ಕೊಡ್ತಾನೆ. ಪ್ರೀಸರ ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ದೇವರ ವಾಕ್ಯ ನಮ್ಮನ್ನು ಆತ್ಮ ಲಾಭಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಸಮದಲ್ಲಿ ಆ ಅದ್ಭುತವಾಗಿಯೂ ದೇವರು ನಿಮ್ಮ ಸಂಗಡ ಮಾತಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ. ಎಲ್ಲರೂ ಒಂದು ನಿಮಿಷ ಎದ್ದು ನಿಂತ್ಕೊಳ್ರಿ. ದಿನಕರ ಪ್ರಸಾದ್ ಅವರು ಸ್ವಲ್ಪ ಪರಿಶುದ್ಧಾತ್ಮ ಬಲದಿಂದ ನಿಮ್ಮ ಸಂಗಡ ಮಾತಾಡ್ತಾರೆ. ಏಕಾಗ್ರತವಾಗಿ ಕೇಳ್ರಿ. ದಯಮಾಡಿ ನಿಮ್ಮ ಮನಸ್ಸು ಚಂಚಲ ಚಿತ್ತ ತೊಡಗಿಸಿರಿ. ಒಂದ್ ನಿಮಿಷ ಪ್ರಾರ್ಥನೆ ಮಾಡ್ರಿ. ದೇವ್ರೇ, ನನ್ನ ಮನಸ್ಸಿನೊಳಗ ಯಾರಿಗಾದ್ರೂ ನೀವು ಇಷ್ಟಪಟ್ಟಿದ್ದೀರೇನೋ, ಯಾವ ವಸ್ತುವನ್ನ ಇಷ್ಟಪಟ್ಟಿದ್ದೀರ ಆ ವಸ್ತುವೇ ನಿಮ್ಮ ಮನೆಯೊಳಗ ನಿಮ್ಮ ಮನದೊಳಗ ನಿರ್ಧಾರ ಮಾಡ್ಕೊಂಡಿದ್ದೀರೇನೋ, ಈ ಸಮಯದಲ್ಲಿ ಅದನ್ನ ತೆಗೆದು ಬಿಸಾಕ್ರಿ. ದೇವ್ರೇ, ನೀ ನನ್ನೊಳಗೆ ಬರಬೇಕಪ್ಪ, ನಿನ್ನನ್ನು ನಾವು ಇಷ್ಟಪಟ್ಟಿದ್ದೇನೆ, ನಿನ್ನನ್ನು ಇಷ್ಟಪಟ್ಟಿದ್ದೇನೆ. ಆ ಒಂದು ಆತ್ಮ, ಆ ಒಂದು ಆಲೋಚನೆ ನನ್ನಿಂದ ತೊಲಗಿ ಹೋಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ. ಎಲ್ಲರೂ ಪ್ರಾರ್ಥನೆ ಮಾಡ್ರಿ. ನಿಮ್ಮ ಹೃದಯದಲ್ಲಿ ದೇವರು ಬರೋದಕ್ಕೆ ಇಷ್ಟಪಟ್ಟಿದ್ದಾನೆ.
ದೇವರು ಒಳ್ಳೆ ದೇವರು,
Yes, Lord.
ಕಷ್ಟಗಳನ್ನ ಸಂಪೂರ್ಣ ತೆಗೆದು ಹಾಕುವ ದೇವರು. ನೀನು ಇಲ್ಲಿದ್ದ ಮನೆಗೆ ಹೋದ ಮೇಲೆ ನಿಮ್ಮ ಮನೆಗೆ ಶಾಂತಿಯನ್ನು ತೆಗೆದುಕೊಂಡು ಹೋಗ್ತೀಯ ನೀನು. ಅದಕ್ಕಾಗಿ ಬರಿದು ಮಾಡಿಕೊ ಈಗ ನಿನ್ನ ಹೃದಯವನ್ನ. ದೇವರೇ, ನನ್ನೊಳಗೆ ನಿನ್ನ ವಾಕ್ಯ ತುಂಬಲಿ. ನಾನು ನಿನ್ನನ್ನು ಇಷ್ಟಪಟ್ಟಿನಪ್ಪ, ನನ್ನ ಪಾಪಗಳು ನನ್ನ ಮಕ್ಕಳಿಗೆ ಬೇಡ ಎಂಬುದಾಗಿ ಹೇಳ್ರಿ. ಯೌವನಸ್ಥರೇ, ನಿಮ್ಮ ಮನಸ್ಸು ಎಲ್ಲಿಟ್ಟಿದ್ದೀರಿ? ಇವಾಗ ದೇವ್ರ ಕಡೆ, ದೇವ್ರ ಕಡೆ. ಯಾರಿಗಾದ್ರೂ ಕೋಪಿಸಿ ಶಾಪದ ಮಾತುಗಳು ಆಡಿದ್ದೀರ, ಅವ್ರನ್ನ ಕ್ಷಮಿಸ್ರಿ ಈ ಸಮಯದಲ್ಲಿ. ಹಂಗಾದ್ರೆ ದೇವ್ರು ನಿಮ್ಮನ್ನ ಕ್ಷಮಿಸ್ತಾನೆ. ಬಾಯಿ ತೆಗೆದು ದೇವರಿಗೆ ಹೇಳ್ಕೊಂಡ್ರಿ, ನನಗೆ ಜ್ಞಾನ ಇಲ್ಲ, ನನಗೆ ವಿದ್ಯೆ ಇಲ್ಲ, ಯಾಕಿಲ್ಲ? ನಿನ್ನ ಹೃದಯದಲ್ಲಿ ದೇವರಿಗೆ ಜಾಗ ಕೊಟ್ಟಿಲ್ಲ. ಪಶ್ಚಾತ್ತಾಪ ಹೃದಯ ನಿನ್ನಲ್ಲಿಲ್ವಾ? ಎಷ್ಟು ದಿವಸ ನೀನು ದೂರ ನಿಂತ್ಕೊಂತಿ? ದೇವರು ನಿನಗೆ ಎಲ್ಲ ಆಶೀರ್ವಾದಗಳು ಕೊಟ್ಟಿದ್ದಾನೆ, ಎಷ್ಟು ದಿವಸ ದೂರ ಮಾಡ್ತಿ? ಪ್ರಾರ್ಥನೆ ಮಾಡು, ಪ್ರಾರ್ಥನೆ ಮಾಡಿ. ಈಗ ಹೊಂದಿಕೋ. ನಿನ್ನನ್ನು ಸಂಧಿಸುವುದಕ್ಕಾಗಿ ಬಂದಿದ್ದಾನೆ, ನಿನ್ನನ್ನು ಸ್ವಸ್ಥ ಮಾಡೋದಕ್ಕಾಗಿ ಬಂದಿದ್ದಾನೆ, ನಿನಗೆ ಬಿಡುಗಡೆ ಕೊಡೋದಕ್ಕಾಗಿ ಬಂದಿದ್ದಾನೆ, ನಿನ್ನನ್ನು ಹೊಸ ಮನುಷ್ಯನಾಗಿ ಮಾಡುವುದಕ್ಕಾಗಿ ಬಂದಿದ್ದಾನೆ.
Hallelujah. Hallelujah. Amen. Amen. ಸ್ತೋತ್ರ ಸ್ವಾಮಿ.
ನಿನಗೆ ಕ್ಷಮಿಸು. ಇನ್ನೊಬ್ಬರ ಮೇಲೆ ಸಿಟ್ಟಿಟ್ಕೊಂಡಿಯ, ಮಕ್ಕಳ ಮೇಲೆ ಇಟ್ಕೊಂಡಿಯಾ, ಅಣ್ಣ ತಮ್ಮರ ಮೇಲೆ ಇಟ್ಕೊಂಡಿಯಾ, ಸ್ನೇಹಿತರ ಮೇಲೆ ಇಟ್ಕೊಂಡಿಯಾ, ಅಕ್ಕಪಕ್ಕದವ್ರ ಮೇಲೆ ಇಟ್ಕೊಂಡಿಯಾ? ಅವ್ರನ್ನ ಕ್ಷಮಿಸಿ. ಈ ಸಮಯದಲ್ಲಿ ದೇವ್ರು ನಿನ್ನ ಕ್ಷಮಿಸ್ತಾನೆ. ಕ್ಷಮಿಸಿದ್ರೆ ಸಮಾಧಾನ ಬರುತ್ತೆ. ಅದು ನಿನ್ನೊಳಗೆ ಹಂಗೆ ಇಟ್ಕೊಂಡ್ರೆ ಅಯ್ಯೋ ಸಮಾಧಾನನೇ ಇರಲ್ಲ. ರೋಗ ರೋಗ ಬಾಧೆ, ದುಃಖ ನಿನಗೆ ಕ್ಷಮಿಸು. ಅದನ್ನ ನಿನ್ನ ಮನುಷ್ಯನೊಳಗೆ ತೆಗೆದಾಕ. ದೇವರ ಚಿತ್ತ, ದೇವರೇ ನಿನ್ನ ಚಿತ್ತ ನೆರವೇರಬೇಕು. ದೇವರ ಚಿತ್ತ ಯಾವುದಾಗಿದೆಯೋ ಅದು ದೇವರು ನೆರವೇರಿಸ್ತಾನೆ. ಅದಕ್ಕೆ ಆತಂಕ ನೀನ್ ತಂದಿದ್ದೀಯೇನೋ? ದೇವರ ಚಿತ್ತ ನಿನ್ನಲ್ಲಿ ನೆರವೇರದಂತೆ ನೀನು ಇಷ್ಟಪಟ್ಟದ್ದನ್ನು ಮಾಡ್ತಾ ಇದೀಯೇನೋ? ಇವತ್ತು ದೇವರಿಗೆ ನಿನ್ನ ಮನಸ್ಸನ್ನು ಒಪ್ಪಿಸ್ಕೊಡು. ನಿನ್ನ ತಪ್ಪುಗಳನ್ನು ಒಪ್ಪಿಗೆ ಬಿಟ್ಟು ಬಿಡು, ಕ್ಷಮಿಸು. ಕ್ಷಮಿಸುವ ಗುಣ ಆ ಭಗವಂತನ ಗುಣವಾಗಿದೆ. ನೀನು ಆತನ ಮಗಳು, ಆತನ ಮಗ ಆಗ್ತೀಯ ನೀನು ಪರಿಪೂರ್ಣವಾಗಿ. ಇವತ್ತು ನಿನಗೆ ನೀನು ಅನ್ಕೊಂಡ ಕಾರ್ಯ ನೆರವೇರಿಸ್ತಾನೆ. ಪ್ರಾರ್ಥನೆ.